ಸಂತೆ ಬೀದಿ ಬದಿ ವ್ಯಾಪಾರ ಹರಾಜಿನಿಂದ ಬೇತಮಂಗಲ ಗ್ರಾಮ ಪಂಚಾಯಿತಿಗೆ ಐದು ಲಕ್ಷ ಅರವತ್ತೈದು ಸಾವಿರ ಆದಾಯ. ಶೀಘ್ರದಲ್ಲೇ ವಾಣಿಜ್ಯ ಮಳಿಗೆ ನಿರ್ಮಾಣಕ್ಕೆ ಭೂಮಿ ಪೂಜೆ, ಅಧ್ಯಕ್ಷ ವಿನು ಕಾರ್ತಿಕ್. ಬೇತಮಂಗಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಂತೆ ಮತ್ತು ಬೀದಿ ಬದಿ ವ್ಯಾಪಾರಸ್ಥರಿಂದ ಸುಂಕ ವಸೂಲಾತಿ ಗುತ್ತಿಗೆ ಹರಾಜಿನಿಂದ ಬೇತಮಂಗಲ ಗ್ರಾಮ ಪಂಚಾಯಿತಿಗೆ ಐದು ಲಕ್ಷದ ಅರವತ್ತೈದು ಸಾವಿರ ಆದಾಯ ಬಂದಿದೆ. ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿಗೆ ಸಂತೆ ಹರಾಜು ಮತ್ತು ಮೋಟಾರ್ ಪಂಪು ದುರಸ್ತಿ ಗುತ್ತಿಗೆ ಹರಾಜು ಪ್ರಕ್ರಿಯೆ ಶುಕ್ರವಾರ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ನಡೆದಿದ್ದು, ಐದು ಲಕ್ಷದ ಅರವತ್ತೈದು ಸಾವಿರಕ್ಕೆ ಸಂತೆ ಹರಾಜುಗೊಂಡರೆ ಒಂಬತ್ತು ಲಕ್ಷಕ್ಕೆ ಮೋಟಾರ್ ಪಂಪು ದುರಸ್ತಿ ಗುತ್ತಿಗೆ ಹರಾಜಾಗಿದೆ. ಈ ವೇಳೆ ಮಾತನಾಡಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವಿನು ಕಾರ್ತಿಕ್, ಗ್ರಾಮ ಪಂಚಾಯಿತಿಗೆ ಹರಾಜು ಮೂಲಕ ಬಂದಿರುವ ಆದಾಯದಲ್ಲಿ ಬೇತಮಂಗಲ ಬಸ್ ನಿಲ್ದಾಣದಲ್ಲಿ ವಾಣಿಜ್ಯ ಮಳಿಗೆ ನಿರ್ಮಾಣ ಮಾಡಲಿದ್ದೇವೆ. ಶೀಘ್ರದಲ್ಲೇ ಶಾಸಕರಿಂದ ಭೂಮಿ ಪೂಜೆ ನೆರವೇರಿಸಲಿದ್ದೇವೆ ಎಂದರು. ಇನ್ನು ಬೇಸಿಗೆಯಲ್ಲಿ ನೀರಿನ ಅಭಾವ ಇರದಂತೆ ಈಗಾಗಲೇ ವ್ಯವಸ್ಥೆ ಮಾಡಿಕೊಂಡಿದ್ದು, ಬೋರ್ವೆಲ್, ಮೋಟಾರ್ ಪಂಪು ಕೆಟ್ಟರೆ ಶೀಘ್ರವಾಗಿ ದುರಸ್ತಿ ಮಾಡಲು ಕ್ರಮ ಕೈಗೊಳ್ಳಲಾಗುವುದು ಎಂದರು. ಇನ್ನು ಕೆಲವೇ ದಿನಗಳಲ್ಲಿ ಬೇತಮಂಗಲ ಜಾತ್ರೆ ಆರಂಭವಾಗಲಿದ್ದು, ಬೇತಮಂಗಲದ ಎಲ್ಲಾ ವಾರ್ಡ್ಗಳಲ್ಲಿ ಸ್ವಚ್ಛತೆ ಕಾರ್ಯ ಕೈಗೊಂಡಿದೆ. ಇದಕ್ಕೆ ಸಾರ್ವಜನಿಕರು ಕೂಡ ಸಹಕಾರ ನೀಡಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಪಿಡಿಒ ಮಂಜುನಾಥ್, ಉಪಾಧ್ಯಕ್ಷೆ ಅಲ್ವೇಲಮ್ಮ ಸೇರಿದಂತೆ ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರು, ಊರಿನ ಮುಖಂಡರು, ಬಿಡ್ದಾರರು ಮತ್ತು ಪಂಚಾಯಿತಿಯ ಸಿಬ್ಬಂದಿ ಇದ್ದರು.
ಸರ್, ಇಂದಿನ ಬೇತಮಂಗಲ ಗ್ರಾಮ ಪಂಚಾಯಿತಿಯ ಬೀದಿ ಬದಿ ಹಾಗೂ ಸಂತೆ ಅಂಗಡಿಗಳ ಒಂದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಹರಾಜನ್ನು ಇಂದು ಇವತ್ತು ನಡೆಸ್ಕೊಟ್ಟಿದ್ದೀವಿ. ಹೋದ ವರ್ಷ ನಾಲ್ಕು ಲಕ್ಷಕ್ಕೆ ಹೋಗಿತ್ತು, ಈ ವರ್ಷ ಐದು ಲಕ್ಷ ಅರವತ್ತೈದು ಸಾವಿರಕ್ಕೆ ಹೋಗಿದೆ. ಒಂದ್ ಲಕ್ಷ ಅರವತ್ತೈದು ಸಾವಿರ ಹೋದ ವರ್ಷಕ್ಕಿಂತ ಆ, ಗ್ರಾಮ ಪಂಚಾಯತಿಗೆ ಹಣ ಜಾಸ್ತಿ ಬಂದಿದೆ. ಹಾಗೂ ಪಂಪು ಮೋಟರ್ ಹರಾಜುನು ನಡೀತಿವತ್ತು. ಅದು ಸೇಮ್ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ವರ್ಷದ ಒಂದು ಟೆಂಡರ್ ಆಗಿರ್ತದೆ. ಆ ಟೆಂಡರ್ ಏನು ಅಂದ್ರೆ ಪಂಪು ಮೋಟರ್ ದುರಸ್ತಿ ಮಾಡುವುದು ಹಾಗೂ ಸುಟ್ಟೋದಂತಲ್ಲಿ ರಿಪೇರಿ ಮಾಡುವುದು, ಮೋಟರ್ ಸುತ್ತೋದು, ಈ ಒಂದು ವಿಚಾರದ್ದು. ಅದು ಒಂಬತ್ತು ಲಕ್ಷಕ್ಕೆ ಹೋಗಿದೆ ಸರ್. ಒಂಬತ್ತು ಲಕ್ಷ ಒಂದು ವರ್ಷಕ್ಕೆ ಏನೇ ರಿಪೇರಿ ಆಗಲಿ ಅದನ್ನ ಒಂಬತ್ತು ಲಕ್ಷ ನಾವು ಗ್ರಾಮ ಪಂಚಾಯತಿಯಿಂದ ಕೊಡ್ತೀವಿ, ಅದರಲ್ಲೇ ಅವರು ರೆಡಿ ಮಾಡ್ತಾರೆ. ಬಂದಿದೆ ಬೇತಮಂಗಲ ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ನಡೀತಾ ಇದೆ. ಎಂಟನೇ ಬ್ಲಾಕ್ ಅಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ ಮತ್ತು ಏಳನೇ ಏಳನೇ ಬ್ಲಾಕ್ ಅಲ್ಲಿ ಜಾತ್ರೆ ನಂತರ ಸ್ಟಾರ್ಟ್ ಮಾಡ್ತಾರೆ ಹಾಗೂ ಒಂದನೇ ಬ್ಲಾಕ್ ಅಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ಆ ಪಂಪು ಮೋಟರ್ಸ್ ಇದಕ್ಕೆ ಇದ್ರಲ್ಲಿ ಇನ್ನೂ ಸೇರಿಲ್ಲ. ಇದು ಅದ್ರಲ್ಲಿ ಆಕ್ಚುಲ್ ಆಗಿ ಅವರ ಒಂದು ಜಲ್ಜೀವನ್ ಇದ್ರಲ್ಲಿ ಒಂದು ನಾಲ್ಕು ಬೋರ್ವೆಲ್ಸ್ ಹಾಕ್ತಾರೆ. ನಾವು ಶಾಸಕರಲ್ಲಿ ಮನವಿ ಮಾಡಿದೀವಿ, ಇನ್ನೊಂದು ನಾಲ್ಕು ಬೋರ್ವೆಲ್ ಬೇಕು ಅಂತ. ಶಾಸಕರು ಮಾಡಿಸ್ತೀನಿ ಅಂತ ಸಹಮತ ಕೊಟ್ಟಿದ್ದಾರೆ. ಜಾತ್ರೆಯನ್ನ ನಾವು ಗ್ರಾಮ ಪಂಚಾಯತಿಯ ವಾಣಿಜ್ಯ ಮಳಿಗೆ ಕಟ್ಟಲು ಬಳಸ್ಕೊಳ್ತೀವಿ. ಬಸ್ ಸ್ಟ್ಯಾಂಡ್ ಅಲ್ಲಿ ಇರುವಂತ ಹಳೆ ಕಟ್ಟಡವನ್ನು ರೋಡ್ ಅಗಲೀಕರಣಕ್ಕೆ ಅವಾಗ ತಳ್ಬಿಟ್ಟಿದ್ವಿ. ಇವಾಗ ಅದನ್ನ ಈ ಮೊತ್ತವನ್ನ ಅದಕ್ಕೆ ಬಳಸ್ಕೊಳ್ತೀವಿ. ಪಂಚಾಯತಿಯಲ್ಲಿ ಒಂದು ಸಭೆ ಮಾಡಿದೀವಿ.
ಆ, ಸ್ವಚ್ಛತೆಯನ್ನ ಕಾಪಾಡಲು ಹಾಗೂ ಎಲ್ಲೆಲ್ಲಿ ಗಲೀಜಿದೆ ಅದನ್ನೆಲ್ಲ ಕ್ಲೀನ್ ಮಾಡಿಸ್ತಾ ಇದೀವಿ. ನಾನೊಂದು ಬೇತಮಂಗಲ ಸಾರ್ವಜನಿಕರಲ್ಲಿ ಮನವಿ ಮಾಡೋದೇನಂದ್ರೆ, ಕೆ ಜಿ ಎಫ್ ರಸ್ತೆಯ ಹಾಸ್ಪಿಟಲ್ ಮುಂಭಾಗ ನಾವು ಸುಮಾರು ಸತಿ ಕ್ಲೀನ್ ಮಾಡಿಸ್ತಾ ಇದೀವಿ. ಹೋದ ವಾರ ಕೂಡ ಕ್ಲೀನ್ ಮಾಡಿಸಿದೀವಿ, ಆದ್ರೂ ಮತ್ತೆ ಹಾಕ್ತಾರೆ. ಅದನ್ನ ದಯವಿಟ್ಟು ಸಾರ್ವಜನಿಕರು, ನಾವು ಅಲ್ಲಿ ಬೋರ್ಡು ಸಹ ಹಾಕಿದೀವಿ, ಯಾವುದೇ ಕಾರಣಕ್ಕೂ ಇಲ್ಲಿ ವೇಸ್ಟೇಜ್ ಹಾಕುವಂತಿಲ್ಲ ಅಂತ. ಅವ್ರವ್ರ ಮನೆಗಳ ಹತ್ರ ಗಾಡಿ ಬರುತ್ತೆ, ಯಾಕೆ ಹಾಕಲ್ಲ, ಎತ್ಕೊಬಂದು ಯಾಕೆ ರೋಡಲ್ಲಿ ಬಿಸಾಕ ಎಲ್ಲ. ಇದು ಅವ್ರ ಊರು, ನಮ್ಮೂರು, ನಮ್ಮ ಸ್ವಚ್ಛತೆ ನಾವು ಸ್ವಚ್ಛವಾಗಿ ಇಟ್ಕೊಂಡ್ರೆ ನಮ್ಮೂರು ಸ್ವಚ್ಛತೆ ಆಗಿರುತ್ತೆ. ನಾವು ಎಷ್ಟು ಅಂತ ಇವಾಗ ಗ್ರಾಮ ಪಂಚಾಯತಿಯಲ್ಲಿ ಮ್ಯಾಕ್ಸಿಮಮ್ ಮಾಡಿಸ್ತಾ ಇದೀವಿ, ಇಲ್ಲ ಅಂತಿಲ್ಲ. ಒಂದು ಹಾಸ್ಪಿಟ್ಲ್ ಹತ್ರ, ಇನ್ನೊಂದು ಬಾಟ್ಗಂಗಮ್ಮ ದೇವಸ್ಥಾನ ಹತ್ರ, ಅಲ್ಲೂ ಅಷ್ಟೇ ವಿಪರೀತವಾಗಿ ಹಾಕ್ತಾರೆ ಜನ, ಎತ್ಕೊಂಡು ಮೂಟೆಗಳು ಮೂಟೆಗಳು ಹಾಕ್ತಾರೆ. ಯಾಕೆ ಅಂತ ಇವಾಗ ಅವ್ರ ಮನೆಗಳ ಹತ್ರ ಗಾಡಿ ಬರುತ್ತೆ, ಅವ್ರ ಮನೇಲಿ ಏನಿದೆ ತ್ಯಾಜ್ಯ ಏನಿದೆ ಅದ್ರಲ್ಲೇ ಹಾಕ್ಬೋದು. ಅವ್ರ ಮನೆಗಳ ಹತ್ರ ವೆಹಿಕಲ್ಸ್ ಬಂದಾಗ ರೋಡಲ್ಲಿ ಎಲ್ಲಂದ್ರೆ ಅಲ್ಲಿ ಹಾಕಿದ್ರೆ ಎಷ್ಟು ಸತಿ ಕ್ಲೀನ್ ಮಾಡ್ಸಕ್ಕಾಗತ್ತೆ? ಗ್ರಾಮ ಪಂಚಾಯತಿ ಸಿಬ್ಬಂದಿನೂ ಇವಾಗ ಪರ್ಮನೆಂಟ್ ಸಿಬ್ಬಂದಿ ಇರೋದು ಮೂವರೇ, ನಾವು ಟೆಂಪರರಿಯಲ್ಲಿ ಇವಾಗ ತಗೊಂಡು ಕೆಲಸ ಮಾಡಿಸ್ತಾ ಇದೀವಿ. ಊರು ದೊಡ್ಡದಿದೆ, ಜನನು ಸ್ವಲ್ಪ ಆ, ಅರಿವು ತಗೊಂಡು ನಾವೇನ್ ಮಾಡ್ತಾ ಇದೀವಿ, ಇದು ಕರೆಕ್ಟಾ ತಪ್ಪಾ ಅಂತ ಅವರು ತಿಳ್ಕೊಬೇಕಾಗತ್ತೆ. ಬಟ್ ನಾವಂತೂ ನಮ್ ಕಣ್ಣಿಗೆ ಕಂಡಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಾವೊಂದು ಫೈನ್ ಅಂತೂ ಹಾಕೇ ಹಾಕ್ತಿವಿ, ಬಿಡೋದಿಲ್ಲ. ಎಲ್ಲಂದ್ರೆ ಅಲ್ಲಿ ತ್ಯಾಜ್ಯ ಆಗ್ತಾ ಇದ್ರೆ ನಾವು ನೋಡ್ಕೊಂಡಿರಕ್ ಆಗೋದಿಲ್ಲ, ನಾವು ಒಂದು ಫೈನ್ ಅನ್ನೋದು ಹಾಕ್ತಿವಿ. ನಾವು ಯಾಕೆಂದ್ರೆ ಎಲ್ಲಂದ್ರೆ ಅಲ್ಲಿ ಬಿಸಾಕ್ ಹೋಗ್ತಾ ಬರ್ತಾರೆ, ಗಾಡಿಯಲ್ಲಿ ಸ್ಟೈಲ್ ಆಗಿ ಬಿಸಾಕ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ.
ಈಗ
ನಾವು ಆಲ್ರೆಡಿ ಒಂದ್ ತಿಂಗಳಿಂದೇನೆ ನಮ್ಮ ವಾಟರ್ ಮೆನ್ಸ್ ಎಲ್ಲ ಕರೆಸಿ ಒಂದು ಸಭೆ ಮಾಡಿದೀವಿ. ಎಲ್ಲೆಲ್ಲಿ ಪ್ರಾಬ್ಲಮ್ ಇದೆ, ಎಲ್ಲೆಲ್ಲಿ ಇವಾಗ ಫಾರ್ ಎಕ್ಸಾಂಪಲ್ ಒಂದು ನಲ್ವತ್ತಾರು ಲೆಂತ್ ಇರ್ಬೋದು, ನಲ್ವತ್ತು ಲೆಂತ್ ಅಲ್ಲಿ ನೀರ್ ಎತ್ತಾ ಇರ್ತೀವಿ. ಇವಾಗ ಸ್ವಲ್ಪ ನೀರ್ ಕಡಿಮೆ ಆಗಿರ್ಬೋದು, ಅದನ್ನೆಲ್ಲ ಇಳ್ಸೋದು ಮಾಡೋದನ್ನು ಅದನ್ನು ಯಾವುದೇ ಒಂದು ವಾರ್ಡ್ ಅಲ್ಲಿ ತೊಂದರೆ ಇಲ್ದಿರೋ ತರ ನಡ್ಕೊಂಡು ಹೋಗ್ತಾ ಇದೀವಿ. ಅದನ್ನ ನಡೆಸ್ತೀವಿ, ಯಾವುದೇ ತರ ಟ್ರಾಟ್ ಬರ್ದೇ ಇರೋ ತರ ನೋಡ್ಕೊಳ್ತೀವಿ.
ಸದ್ಯಕ್ಕಂತ ಏನು ಪ್ರಾಬ್ಲಮ್ ಇಲ್ಲ.
ಇಲ್ಲ ಸರ್, ಸದ್ಯಕ್ಕಂತೂ ಪ್ರಾಬ್ಲಮ್ ಇಲ್ಲ, ಪ್ರಾಬ್ಲಮ್ ಬರೋದು ಇಲ್ಲ. ನೈಂಟಿ ನೈನ್ ಪರ್ಸೆಂಟ್ ಹೇಳ್ತೀವಿ, ಪ್ರಾಬ್ಲಮ್ ಬರೋದು ಇಲ್ಲ. ಮೊನ್ನೆನೂ ಹೊಸ ಪಂಪು ಮೋಟರ್ಸ್ ಎಲ್ಲ ಬಿಟ್ಟಿದೀವಿ, ವಾರ್ಡ್ ನಂಬರ್ ಆರಲ್ಲಿ ಎಲ್ಲ ಬಿಟ್ಟಿದೀವಿ. ಇನ್ನೂ ಒಂದು ಇವಾಗ ಮೇಲಿನ ಪೇಟೆಯಲ್ಲಿ ಒಂದು ಬಿಡ್ಬೇಕು ಅಂತ ಇದಾರೆ, ಅಲ್ಲೂ ಬಿಡ್ತೀವಿ. ನೀರಿಂದೇನು ತ್ರಾಟ್ ಬರಲ್ಲ.
ಈಗ ಅದಕ್ಕಂತ ಏನಾದ್ರು ಬಡ್ಜೆಟ್ ಏನಾದ್ರು ಮೀಸಲಿಟ್ಟಿದ್ದಾರೆ ಈ ಬರ ಅಂತ ಹೇಳ್ಬಿಟ್ಟು ಎದುರಿಸೋದಕ್ಕೆ?
ಇಲ್ಲ ಇಲ್ಲ, ಬರ ಅಂತೇನ್ ಬಡ್ಜೆಟ್ ಇಟ್ಟಿಲ್ಲ. ಏನಾದ್ರೂ ಇದ್ರೆ ಇದಾದ್ರೆ ಎಮರ್ಜೆನ್ಸಿ ಆದಾಗ ಅಕಸ್ಮಾತ್ ಏನಾದ್ರೂ ಇಲ್ಲ ಒನ್ ಅಕೌಂಟ್ ಅಲ್ಲಿ ಇರ್ಬೋದು ಅಥವಾ ಹದಿನೈದನೇ ಹಣಕಾಸಲ್ಲಿ ಇರ್ಬೋದು, ಅದನ್ನ ವ್ಯವಸ್ಥೆ ಮಾಡಿಸ್ತೀವಿ. ಜನರಿಗೆ ತೊಂದರೆ ಅಂತೂ ಯಾವ್ದೇ ಕಾರಣಕ್ಕೂ ಆಗೋದಿಲ್ಲ. ಅಕಸ್ಮಾತ್ ಏನಾದ್ರೂ ಬಿಸ್ ಬೇಸಿಗೆ ಕಾಲ ಮೋಟರ್ ಸುಟ್ಟೋಗೋದು ಇನ್ನೊಂದು ನಡೀತಾ ಇರ್ತವೆ, ಹಂಗೇನಾದ್ರೂ ಆದ್ರಲ್ಲಿ ಒಂದು ಒನ್ ಆರ್ ಟೂ ಡೇಸ್ ಅಲ್ಲಿ ಅದನ್ನ ರೆಡಿ ಮಾಡುವಂತ ವ್ಯವಸ್ಥೆನ ಮಾಡ್ಕೊಂಡಿದೀವಿ. ಇದೀವಿ. ಶಾಸಕರಿಗೆ ಸೆಷನ್ ನಡೀತಿರೋದ್ರಿಂದ ಶಾಸಕರ ಹತ್ರ ಒಂದು ದಿನ ನಿಗದಿಪಡಿಸ್ಕೊಂಡು ಆ ಒಂದು ಭೂಮಿ ಪೂಜೆಯನ್ನ ಮಾಡ್ತೀವಿ. ಅತಿ ಶೀಘ್ರದಲ್ಲೇ ಒಂದು ಭೂಮಿ ಪೂಜೆ ಅಂತೂ ಹಾಗೆ ಆಗತ್ತೆ, ಅಲ್ಲಿ ಕೆಲಸ ಸ್ಟಾರ್ಟ್ ಆಗುತ್ತೆ, ಒಂದು ವಾಣಿಜ್ಯ ಮಳಿಗೆ ಕಂಪ್ಲೀಟ್ ಆಗಲ್ಲಿ ಬರುತ್ತೆ.